Hypertension ಇವಾಗ ಆಸ್ಪತ್ರೆಗೆ ಹೋಗ್ತೀವಿ, ಚೆಕ್ ಮಾಡಿಸ್ಕೊತೀವಿ, ನಿಮಗೆ Hypertension ಇದೆ ಅಂತ. ಕೆಲವೊಂದಿಷ್ಟು ಕಡೆ ಏನಾಗುತ್ತೆ, ನಮಗೆ ಮಿಸ್ಲೀಡ್ಗಳಾಗ್ತವೆ.
ಕೂತ್ಕೊಂಡು ಮಿಷಿನ್ನ ಕೆಳಗಿಟ್ಕೊಂಡೆಲ್ಲ ಮಾಡಬಾರ್ದು. So there is a system. ನಾವೀಗ ಚೇರ್ ಮೇಲೆ ಕೂತಿದ್ದೀವಿ ಅಂದರೆ ಮಿಷಿನ್ನು ನಮ್ಮ ಹಾರ್ಟ್ ಲೆವೆಲಿಗೆ ಇರಬೇಕು. ಈಗ BP check ಮಾಡೋದ್ರಲ್ಲೂ ತುಂಬ ಥರ ಮಿಷಿನ್ಸ್ ಅಥವಾ ಸ್ಪಿಗ್ಮೋ ಮ್ಯಾನೋಮೀಟರ್ಸ್ ಅಂತೀವಿ. ಅದಕ್ಕೆ ಚೆಕ್ ಮಾಡಿದಾಗ ನಾನು ಹೇಳ್ದಂಗೆ BP ಒಂದ್ಸತಿ 140/90 ಕ್ರಾಸ್ ಆಯಿತು ಅಂದರೆ you are labelled as hypertension.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. Hypertension ಬಗ್ಗೆ ಇನ್ನಷ್ಟು ಹೊಸ ಹೊಸ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೆ ಇಂದಿನ ಸಂಚಿಕೆ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಫೋರ್ಟಿಸ್ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ GH Gautam ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಇವಾಗ Hypertension ಬಗ್ಗೆ ನಾವು ಒಂದಿಷ್ಟು ಮಾತಾಡಿದ್ದೀವಿ ಹಿಂದಿನ ಸಂಚಿಕೆಯಲ್ಲಿ. ಸೊ ನಮಗೆ ಇವಾಗ ಒಂದು ಪ್ರಶ್ನೆ ಏನು ಬಂದಿದೆ ಕಮೆಂಟಲ್ಲಿ ಅಂತಂದರೆ, Hypertension ಇವಾಗ ಆಸ್ಪತ್ರೆಗೆ ಹೋಗ್ತೀವಿ, ಚೆಕ್ ಮಾಡಿಸ್ಕೊತೀವಿ, ನಿಮಗೆ Hypertension ಇದೆ ಅಂತ. ಕೆಲವೊಂದಿಷ್ಟು ಕಡೆ ಏನಾಗುತ್ತೆ, ನಮಗೆ ಮಿಸ್ಲೀಡ್ಗಳಾಗ್ತವೆ. ಇಲ್ಲ ಅಂದರೂ ಇದೆ ಅನ್ನೋ ಥರನೋ ಅಥವಾ ಮಿಷನ್ ಏನೋ ಮಿಸ್ಟೇಕ್ ಇರೋದ್ರೂ ಈ ಥರ ಆಗುತ್ತೆ. ಸೊ ಅದಕ್ಕೆ ನಾವು ಯಾವ ರೀತಿಯ ತಪಾಸಣೆಗಳನ್ನು ಮಾಡಿಸ್ಕೊಂಡ್ರೆ ನಮಗೆ ಎಕ್ಸಾಕ್ಟ್ ರಿಸಲ್ಟ್ ಸಿಗತ್ತೆ?
ಇಲ್ಲ ಮೇಡಮ್, ನಿಮಗೆ ಹೈಪರ್ ಟೆನ್ಷನ್ನ ಡಯಾಗ್ನೋಸ್ ಮಾಡಬೇಕಂದ್ರೆ BPCheck ಮಾಡಿಸ್ಬೇಕು. ಈಗ BPCheck ಮಾಡೋದ್ರಲ್ಲೂ ತುಂಬ ಥರ ಮಿಷಿನ್ಸ್ ಅಥವಾ ಸ್ಪಿಗ್ಮೋ ಮ್ಯಾನೋಮೀಟರ್ಸ್ ಅಂತೀವಿ, ಅದಕ್ಕೆ ಇದ್ದಾವೆ. ಹಳೆ ಕಾಲದಲ್ಲಿ ನೀವು ನೋಡ್ತಿದ್ದಂಗೆ ಮರ್ಕ್ಯೂರಿ ಮ್ಯಾನೋಮೀಟರ್ಸ್ ಇತ್ತು. ಅಂದರೆ ಅದರಲ್ಲಿ ಮರ್ಕ್ಯೂರಿ ಇರ್ತಿತ್ತು, ಅದ್ರ ಮೇಲ್ಗಡೆ ಡಾಕ್ಟ್ರ್ ಇದು ಮಾಡ್ತಿದ್ರು, ನಮಗೆ ವ್ಯಾಲ್ಯೂಸ್ ಬರ್ತಿತ್ತು.
ಹಾಂ ಹಾಂ ಹಾಂ
ಈಗ ಅದು mercury since it is environmental issues ಇರೋದ್ರಿಂದ ಅದನ್ನು ಗ್ರ್ಯಾಜುವಲಾಗಿ ಫೇಸ್ ಔಟ್ ಮಾಡ್ತಿದ್ದಾರೆ. ತುಂಬ ಹಾಸ್ಪಿಟಲ್ಸಲ್ಲಿ ನಾವು ಆ ಮರ್ಕ್ಯೂರಿ ಮ್ಯಾನೋಮೀಟರ್ಸ್ ನೋಡ್ತಾ ಇಲ್ಲ ಇವಾಗ. ಸೊ ಅದನ್ನು ತೆಗಿತಿರೋದ್ರಿಂದ ಇವಾಗ ಹೊಸದಾಗಿ ಏನಾಗಿದೆ, ಡಿಜಿಟಲ್ ಮ್ಯಾನೋಮೀಟರ್ಸ್ ಅಂತ ಬರ್ತಾ ಇದೆ, ಹಾಗೂ ಎನರಾಯ್ಡ್ ಡಿವೈಸ್ ಅಂತೀವಿ, ಅದು ಒಂಥರ ಕೈಯಲ್ಲಿ ಇಟ್ಕೊಂಡೇ ಮಾಡ್ತೀವಿ ಆ ಥರ. And both are fairly accurate.
Okay.
ಆಮೇಲೆ ಇನ್ನೊಂದೇನೆಂದರೆ ಈ ಮಿಷಿನ್ಗಳು once in a while calibrate ಮಾಡಬೇಕು ನಾವು, ಅಂದರೆ ಅಕ್ಯುರೇಸಿ ಚೆಕ್ ಮಾಡಲಿಕ್ಕೆ ಕ್ಯಾಲಿಬ್ರೇಟು ಮಾಡಬೇಕು.
ಹ್ಞೂ
ಸೊ ಇದೆಲ್ಲ ಮಾಡ್ಕೊಳೋದ್ರಿಂದ BP machine ಕರೆಕ್ಟಾಗಿದೆ ಅಂದರೆ ಒಂದು ಸತಿ ಯೂಶಲಿ ಆಟೋಮೇಟೆಡ್ ಇರ್ಬೋದು ಅಥವಾ ಅದು ಅನರಾಯ್ಡ್ ಡಿವೈಸ್ ಇರ್ಬೋದು, ಅದರಲ್ಲಿ ಚೆಕ್ ಮಾಡ್ತೀವಿ. ಚೆಕ್ ಮಾಡಿದಾಗ ನಾನು ಹೇಳ್ದಂಗೆ BP ಒಂದ್ಸತಿ 140/90 ಕ್ರಾಸ್ ಆಯಿತು ಅಂದರೆ you are labelled as hypertension. But ನಾವು ಇದರಲ್ಲಿ ಒಂದು ಮುಖ್ಯವಾಗಿ ಏನಂದರೆ we have to realise that ಈ ವೈಟ್ ಕೋಟ್ Hypertension ಲಾಸ್ಟ್ ಎಪಿಸೋಡಲ್ಲಿ ಏನು ಹೇಳಿದೆ, ಹಾಸ್ಪಿಟಲಿಗೆ ಬಂದಾಗ ಆ್ಯಂಗ್ಸೈಟಿಗೆ ಕೆಲವರಿಗೆ BP ಜಾಸ್ತಿ ಆಗುತ್ತೆ. ಸೊ ಅದನ್ನೆಲ್ಲ ನಾವು ರೂಲ್ ಔಟ್ ಮಾಡ್ಕೋಬೇಕಾಗುತ್ತೆ. ಸೊ ಆಮೇಲೆ ಇನ್ನೊಂದು ಮುಖ್ಯವಾಗಿ Hypertension ಅಂತ ನಾವು ಡಯಾಗ್ನೋಸ್ ಮಾಡಬೇಕಂದ್ರೆ ಆ ಪರ್ಸನಿಗೆ ಅಟ್ಲೀಸ್ಟ್ ಒಂದು 2 ರೀಡಿಂಗ್ಸ್ BP ಜಾಸ್ತಿ ಇರಬೇಕು. ಸೊ ಅದು ಒಂದು ಡಿಫ್ರೆಂಟ್ ಸೆಟ್ಟಿಂಗ್ಸ್ ಅಂತ ಹೇಳ್ತೀವಿ, ಅದರಲ್ಲಿರಬೇಕು. ಆಮೇಲೆ ನಾವು ಪೇಷಂಟ್ ಬಂದ ತಕ್ಷಣ ಒಂದು ಸ್ವಲ್ಪ ಗಾಬರಿಲೆಲ್ಲ ಇದ್ದರೆ ಇಮಿಡಿಯೇಟಾಗಿ BP check ಮಾಡಬಾರ್ದು. ಅವ್ರಿಗೆ ಒಂದು 10 ನಿಮಿಷ 15 ನಿಮಿಷ ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳಿ ರೆಸ್ಟ್ ಮಾಡಿ ಆಮೇಲೆ ಚೆಕ್ ಮಾಡಬೇಕು. ಹಾಗೆ ಇನ್ನೊಂದೇನೆಂದರೆ ಇಫ್ ಆ ಪೇಷಂಟ್ ಬಂದು ಕೆಲವೊಮ್ಮೆ ಏನಾಗುತ್ತೆ, ಕೆಲವರು ಕಾಫಿ ಕುಡ್ಕೊಂಡು ಅಥವಾ ಸ್ಮೋಕ್ ಮಾಡಿ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬಂದಿರ್ತಾರೆ, ನಾವು ಚೆಕ್ ಮಾಡ್ತೀವಿ, ಆವಾಗಲೂ BP ಸ್ವಲ್ಪ ಹೈ ಬರುತ್ತೆ.
ಹಾಂ
ಸೊ ಇದನ್ನೆಲ್ಲ ನಾವು ಸ್ವಲ್ಪ ರೂಲ್ ಔಟ್ ಮಾಡಿಕೊಂಡ್ರೆ ಆವಾಗ ಅಷ್ಟೆಲ್ಲ ಅದನ್ನು ರೂಲ್ ಔಟ್ ಮಾಡ್ಕೊಂಡ್ಮೇಲೂ BP ಸ್ವಲ್ಪ ಜಾಸ್ತಿ ಇದೆ ಅಂದರೆ ಆವಾಗ ನಾವು Hypertension ಅಂತ ಲೇಬಲ್ ಮಾಡಿ ಆಮೇಲೆ ಟ್ರೀಟ್ಮೆಂಟ್ ಇನಿಷಿಯೇಟ್ ಮಾಡಬೇಕಾಗುತ್ತೆ.
ಓಕೆ. ಸೊ ಇವಾಗ ನಾವು ಮನೆಯಲ್ಲಿ BP check ಮಾಡ್ಕೊಬೋದು ಅಂತ ಹೇಳಿದ್ರಿ. ಸೊ ಅದರ ನಿಖರತೆ ಎಷ್ಟಿರುತ್ತೆ, ಅದನ್ನು ನಂಬಬಹುದಾ?
ಸಟನ್ಲಿ ಈಗ ಮನೇಲಿ ಅಂದ ತಕ್ಷಣ ಎಲ್ಲರೂ ಇವಾಗೆಲ್ಲ ಡಿಜಿಟಲ್ BP machine ತೊಗೊತಾರೆ ಅದ್ರ ಬಗ್ಗೆ. ಆ್ಯಂಡ್ they are ಒಂದು ಒಳ್ಳೆ ಕಂಪ್ನಿದು ಎಲ್ಲ ಇತ್ತಂದ್ರೆ most of them are fairly accurate. ಎಷ್ಟೋ ಸತಿ ಹಾಸ್ಪಿಟಲ್ಸಲ್ಲೂ ಡಿಜಿಟಲ್ಲೇ ಯೂಸ್ ಮಾಡ್ತಾರೆ ಆ್ಯಂಡ್ they are all accurate ಇರುತ್ತೆ. ಬಟ್ ಏನಂದರೆ ನಾವು ಮೆಷರ್ ಮಾಡೋ ರೀತಿ ಎಲ್ಲ ಇಂಪಾರ್ಟೆಂಟು.
ಹಾಂ ಹಾಂ.
ಈಗ ಸುಮ್ಮನೆ ಕೂತ್ಕೊಂಡು ಮಿಷಿನ್ನ ಕೆಳಗಿಟ್ಕೊಂಡೆಲ್ಲ ಮಾಡಬಾರ್ದು. So there is a system. ನಾವೀಗ ಚೇರ್ ಮೇಲೆ ಕೂತಿದ್ದೀವಿ ಅಂದರೆ ಮಿಷಿನ್ನು ನಮ್ಮ ಹಾರ್ಟ್ ಲೆವೆಲಿಗೆ ಇರಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಡೈನಿಂಗ್ ಟೇಬಲ್ ಅಂತ ಇಟ್ಕೊಳ್ಳಿ, ಟೇಬಲ್ ನಮ್ದು ಹಾರ್ಟ್ ಲೆವೆಲಿಗೆ ಇರುತ್ತೆ, ನಾವು ಚೇರ್ ಮೇಲೆ ಕೂತ್ರೆ. ಸೊ ಮಿಷಿನು the heart ಲೆವೆಲಲ್ಲಿ ಇರಬೇಕು ಒಂದು. ಆಮೇಲೆ ಆ ಕಫ್ ಏನಿದೆ ಅದನ್ನು ಕರೆಕ್ಟಾಗಿ ಕಟ್ಕೋಬೇಕು. ಕೆಲವರು ತುಂಬ ದಪ್ಪ ಇರ್ತಾರೆ, ಅವರಿಗೆ ನಾರ್ಮಲ್ ಸ್ಟ್ಯಾಂಡರ್ಡ್ ಕಫ್ ಯೂಸ್ ಆಗಲ್ಲ, ಅವರಲ್ಲಿ ಸ್ವಲ್ಪ ಬಿಗ್ಗರ್ ಕಫ್ ಸೈಜ್ ಇಟ್ಕೋಬೇಕು. ಸೊ ಅದನ್ನು ನೋಡ್ಕೋಬೇಕು. ಆಮೇಲೆ ನಾನು ಹೇಳ್ದಂಗೆ ಅದೇ ಅಟ್ಲೀಸ್ಟ್ ಚೆಕ್ ಮಾಡೋದು ಒಂದು 10-15 ಮಿನಿಟ್ಸ್ ಮುಂಚೆ ಪೀಸ್ಫುಲ್ಲಾಗಿ ರಿಲ್ಯಾಕ್ಸ್ ಮಾಡಿ ಆಮೇಲೆ ಚೆಕ್ ಮಾಡಬೇಕು. ಸೊ ಈ ಥರ ಕೆಲವೊಂದು ಸಿಸ್ಟಮ್ ಮತ್ತು ಪ್ರೋಟೋಕಾಲ್ಸ್ನ ನಾವು ಫಾಲೋ ಮಾಡಿದ್ರೆ ಆವಾಗ ಮೆಜರ್ ಮಾಡಿದರೆ BP fairly accurate ಇರುತ್ತೆ ಆ್ಯಂಡ್ ರಿಲಯಬಲ್ ಇರುತ್ತೆ.
ಓಕೆ, ಇವಾಗ ಮನೇಲೇ ಚೆಕ್ ಮಾಡ್ಕೊಳ್ಳೋದಾದ್ರೆ ದಿವಸಕ್ಕೆ ಯಾವ ಟೈಮಲ್ಲಿ ಮಾಡಿಕೊಂಡ್ರೆ ಬೆಸ್ಟು, ಎಷ್ಟು ಟೈಮ್ ಮಾಡ್ಕೊಬಹುದು ಅಂದರೆ ಎಕ್ಸಾಕ್ಟ್ ನಮಗೆ ಗೊತ್ತಾಗಬೇಕು ಅಂದರೆ?
ಎಕ್ಸಾಕ್ಟಾಗಿ ಸೊ BPCheck ಮಾಡೋಕ್ಕೆ ಟೈಮಿಂಗ್ಸ್ ಅಂತ ಏನೂ ಇಲ್ಲ.
ಓಕೆ.
ಸೊ ಯೂಶಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಮಾಡ್ಬೋದು ಯಾವಾಗಲಾದರೂ. ಬಟ್ ನಾನು ಕೇಳಿದ್ರೆ ನಾನು ಯೂಶಲಿ ಪೇಷಂಟ್ಸಿಗೆಲ್ಲ ಏನು ಹೇಳ್ತೀನಿ ಅಂದರೆ ಮಾರ್ನಿಂಗ್ ಒಂದು ಸತಿ ಈವ್ನಿಂಗ್ ಒಂದು ಸತಿ ಮಾಡ್ಕೊಳ್ಳಿ ಆ್ಯಂಡ್ ಒಂದು ಲಾಗ್ ಬುಕ್ ಇಟ್ಕೊಂಬಿಡಿ. ಸೊ that ನಿಮಗೂ ಒಂದು that creates awareness. ಎಷ್ಟೋ ಜನ ಪೇಷಂಟ್ಸ್ ತುಂಬ ಚೆನ್ನಾಗಿ ಪ್ರಿಂಟೌಟ್ ಶೀಟ್ ತೊಗೊಂಡು ಎಲ್ಲ ಕ್ಲೀನಾಗಿ ಬರ್ಕೊಬಂದಿರ್ತಾರೆ. That shows their interest in their health actually.
ಹೌದು ಹೌದು ಹೌದು
ಅದು ನೋಡಿದಾಗ ಖುಷಿಯಾಗುತ್ತೆ. Not that ಏನೋ ಬರ್ಕೊ ಬಂದಿದ್ದಾರೆ ಅಂತಲ್ಲ, ಅವೇರ್ನೆಸ್ ಇದೆಯಲ್ಲ ಅದು ತುಂಬ ಖುಷಿಯಾಗುತ್ತೆ.
ಹೌದು ಹೌದು.
ಸೊ ಹಾಗೆ ಮಾಡೋದ್ರಿಂದ it is good actually. ನಿಮಗೂ ಒಂದು ಇದಿರುತ್ತೆ. ಅವ್ರು ಅದೇ ಹೇಳ್ತಾರೆ, ಡಾಕ್ಟ್ರು ಬಂದುಬಿಡ್ತಾರೆ ಕೆಲವರು ಫಾಲೋ ಅಪ್ 3 months ಆದಮೇಲೆ ಇದ್ರೂ 2 months ಇಲ್ಲ 1 ಮಂತಿಗೆ ಬಂದುಬಿಟ್ಟು ರೀಡಿಂಗ್ ತೋರಿಸ್ತಾರೆ, ಡಾಕ್ಟರ್ ನಂದು ಇತ್ತೀಚೆಗೆ ರೀಡಿಂಗ್ ಸ್ವಲ್ಪ ಜಾಸ್ತಿ ಬರ್ತಾ ಇದೆ, ಮೆಡಿಕೇಷನ್ ಏನಾರು ಚೇಂಜ್ ಮಾಡಬೇಕಾ ಅಂತ. ಸೊ that gives ಒಂಥರ ನಮಗೂ ಖುಷಿ ಆಗುತ್ತೆ, ಇಲ್ಲ ಹೌದು ಮಾಡಬೇಕು, will change ಅಂತ ಹೇಳ್ತೀವಿ. ಸೊ ಹಾಗಾಗಿ ಮನೇಲಿ ಚೆಕ್ ಮಾಡೋದ್ರಿಂದ ಒಂಥರ ಅವೇರ್ನೆಸ್ ಅವರಿಗೂ ಪೇಷಂಟ್ಸಿಗೆ ಹೆಲ್ಪ್ ಆಗುತ್ತೆ, ಆ್ಯಸ್ ಎ ಡಾಕ್ಟರ್ ನಮಗೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ.
ಓಕೆ ಓಕೆ, ಹೌದು. ಯಾಕೆಂದರೆ ಒಬ್ಬ ಪೇಷಂಟ್ ಅವನ ಆರೋಗ್ಯದ ಬಗ್ಗೆ ಕಾಳಜಿ ತೋರಿಸ್ತಾ ಇದ್ದಾರೆ ಅಂದಾಗ ಜಾಸ್ತಿ ಖುಷಿ ಪಡೋದು ಡಾಕ್ಟ್ರೇ ಅನ್ಸುತ್ತೆ.
ಹೌದೌದು. ಸೊ that ಆವಾಗ ನಾವು ಹೇಳ್ಬೋದು, I mean they themself will have that benefits ಅವರಿಗೆ.
hmm.
ಇಲ್ಲ ಅಂದರೆ ನಾವು ಅದೇ BPControl ಇಲ್ಲ ಅಂದರೆ ನೋಡಿ ಅದರಿಂದ ಇದಾಯಿತು ಅಂತ ಹೇಳ್ಬಿಡ್ತೀವಿ ಡಾಕ್ಟ್ರು.
ಹಾಂ.
ಸೊ ಅವ್ರು ಕಂಟ್ರೋಲ್ ಇಟ್ಕೊಂಡಾಗ there health ಚೆನ್ನಾಗಿರುತ್ತೆ.
Okay.
So that is good actually.
So ಯಾರು ಈ ಪ್ರಶ್ನೆ ಕೇಳಿದ್ರು ಅವರಿಗೆ ಸರಿಯಾದ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ಅಂದರೆ ನಾವು ಚೆಕ್ ಮಾಡಿಕೊಂಡ್ರೆ ನಿಖರತೆ ಹೇಗಿರುತ್ತೆ, ಯಾವ ಮಾನದಂಡದಲ್ಲಿ ನಾವು ಇದನ್ನು ಚೆಕ್ ಮಾಡ್ಕೊಬೋದು ಅನ್ನೋದನ್ನು ಡಾಕ್ಟರ್ ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. Thank you doctor.
Sure, thank you.
So ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ. ನಮಸ್ಕಾರ.